ಸಮಗ್ರವಾದ ಭಗವಂತನ ಸ್ವರೂಪ, ಸಮಗ್ರವಾದ ಭಗವಂತನ ಸ್ವರೂಪ, ಅತ್ಯದ್ಭುತವಾದ ರೀತಿಯ ಮಹಾಸ್ವಾಮಿಗಳವರು ನಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ, ನಮ್ಮ ತಲೆಯಲ್ಲಿ ತುರುಕಿದ್ದಾರೆ. ಇವತ್ತಿನ ಜ್ಞಾನ ಐವತ್ತು ದಿನಗಳವರೆಗೆ ಮೂಲರಾಮದೇವರ ದರ್ಶನವನ್ನು ಮಾಡಿಕೊಂಡದ್ದರ ಮಹಾಫಲ ಪ್ರಾಪ್ತಿಗೆ ಇದು ನಾಂದಿಯಾಗಿರುವಂತಹ ಉಪನ್ಯಾಸ. ಯಾಕೆಂದರೆ ಸರ್ವಮೂಲ, ಶ್ರೀಮನ್ಯಾಯಸುಧ, ವ್ಯಾಸತ್ರಯ, ಟಿಪ್ಪಣಿಗಳು, ಉಪನಿಷತ್ತು, ಗೀತೆ, ಭಾಗವತ, ಮಹಾಭಾರತ, ರಾಮಾಯಣ, ವೇದಗಳು, ಬ್ರಹ್ಮಸೂತ್ರಗಳು, ಬ್ರಹ್ಮಸೂತ್ರದ ಪ್ರತ್ಯಕ್ಷರ ಅದರೆಲ್ಲದರ ಸಾರವನ್ನು ಮಹಾಸ್ವಾಮಿಗಳು ದೇವರ ಬಗ್ಗೆ ಇಡಿಯಾದ ಅಮೃತ ಸಾಗರವನ್ನು ನಮ್ಮ ತಲೆಯಲ್ಲಿ ಹಾಕಿದ್ದಾರೆ.